ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದಂದ್ರೆ ಮಜ್ಜಿಗೆ ಸಾಂಬಾರು. ಇವತ್ತಿನ ಈ ರೆಸಿಪಿ ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದ್ದು. ಇದನ್ನೇನು ಮಾಡೋಕೆ ಜಾಸ್ತಿ ಟೈಮ್ನೂ ಹಿಡಿಯೋದಿಲ್ಲ ಮತ್ತು ಅಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಅಷ್ಟು ಈಸಿ ಐತಿ ಇದನ್ನು ಮಾಡೋದು. ಇದನ್ನು ಹೆಂಗೆ ಮಾಡೋದು ಅಂತಂದು ಕಂಪ್ಲೀಟಾಗಿ ಹೇಳ್ಕೊಡ್ತೇನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದನ ಈ ವಿಡಿಯೋ ನೋಡಾಕತ್ತೀರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತೆ ತಡ, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನಿಲ್ಲೇ ಈ ಮಜ್ಜಿಗೆ ಸಾರು ಮಾಡೋಕೆ ಫಸ್ಟು ಮೊಸರನ್ನ ಒಂದು ಕಡ್ಗೊಲಿಂದ ಕಡ್ಕೊಳತ್ತೀನಿ, ಅಂದ್ರೆ ಮಜ್ಜಿಗೆ ಬರುತ್ತೆ. ನಿಮ್ಮ ಮನೆಯೊಳಗೆ ಏನಾದರೂ ಮಜ್ಜಿಗೆ ಇದ್ದರೆ ಡೈರೆಕ್ಟ್ ಮಜ್ಜಿಗೆನ ತೊಗೋರಿ. ಸೊ ಈ ಮಜ್ಜಿಗೆಗೆ ಒಂದು ಮಸಾಲ ಬೇಕು. ಆ ಮಸಾಲ ಮಾಡ್ಕೊಳಕ್ಕೆ ನಾನಿಲ್ಲೇ ಒಂದು ಮಿಕ್ಸರ್ ಜಾರ್ಗೆ 7ರಿಂದ 8 ಮೆಣಸಿನ್ಕಾಯಿನ ತೊಗೊಳತ್ತೀನಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನೀವು ಮೆಣಸಿನ್ಕಾಯಿ ತೊಗೋರಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಇಂಚಾಗೋಷ್ಟು ಶುಂಠಿನ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು 10ರಿಂದ 15 ಬೆಳ್ಳುಳ್ಳಿ ಹೆಸ್ರನ್ನ ಆ್ಯಡ್ ಮಾಡ್ಕೊಳತ್ತೀನಿ. ಇದಕ್ಕೆ ನಾನು ಯಾವುದೇ ಥರದ ನೀರು ಆ್ಯಡ್ ಮಾಡ್ಕೊಳ್ಳಾರ್ದನ ಡ್ರೈಯಾಗಿ ಇದನ್ನು ಮಿಕ್ಸಿ ಒಳಗೆ ರುಬ್ಕೊಂಡು ತೊಗೊಳತ್ತೀನಿ. ನೋಡಿರಿ ಇಲ್ಲೇ ನಾನು ಯಾವ ಥರ ತರಿ ತರಿಯಾಗಿ ರುಬ್ಕೊಂಡನೆಲ್ಲ, ಈ ಥರ ಇದನ್ನು ತರಿ ತರಿಯಾಗಿನ ರುಬ್ಕೋಬೇಕು. ಇವಾಗಿದ್ದು ಖಾರ ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಕೊಡಬೇಕು. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ನಾನು ಗ್ಯಾಸ್ ಮೇಲೆ ಒಂದು ಸಣ್ಣ ಪಾತ್ರೆನ ಇಟ್ಕೊಂಡು ಅದಕ್ಕೆ 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊಳತ್ತೀನಿ. ಸಾಸ್ವೆ ಸ್ವಲ್ಪ ಚಟಾಪಟ ಅಂತಂದು ಸಿಡಿಲಿ. ಸಿಡಿದಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು 7ರಿಂದ 8 ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಗ್ಯಾಸ್ನ ಆಫ್ ಮಾಡಿಕೊಂಡು ಆಗಲೇ ಮಾಡಿಟ್ಕೊಂಡಿದ್ವಲ್ಲ ಖಾರಾನ, ಅದನ್ನು ಇದಕ್ಕೆ ಸೇರಿಸ್ಕೊಳತ್ತೀನಿ. ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಖಾರಾನ ಸೇರಿಸ್ಕೊಂಡು ನೆಕ್ಸ್ಟ್ ಗ್ಯಾಸ್ ಮೇಲೆ ಇಟ್ಕೊಂಡು ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿಣನ ಆ್ಯಡ್ ಮಾಡಿಕೊಂಡು ಇದ್ರ ಹಸಿ ಸ್ಮೆಲ್ ಇರುತ್ತಲ್ಲ ಅದು ಹೋಗೋವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಒಂದು 2-3 ನಿಮಿಷ ಬಾಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ನೋಡಿಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಬಾಡಿಸ್ಕೊಳತ್ತೀನಿ. ಉಪ್ಪು ಕರಗಬೇಕಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಇವಾಗ ಈ ಖಾರ ರೆಡಿ ಆಯ್ತು. ಆಗಲೇ ನಾನು ಕಡ್ಗೋಲಿಂದ ಮಜ್ಜಿಗೆ ಕಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಈ ಖಾರನ ಆ್ಯಡ್ ಮಾಡ್ಕೊಳತ್ತೀನಿ. ನೋಡ್ಕೊಂಡು ಆ್ಯಡ್ ಮಾಡ್ಕೊರಿ, ನಿಮಗೆ ಖಾರ ಎಷ್ಟು ಬೇಕು, ನೀವು ಎಷ್ಟು ತಿಂತೀರಿ ಅಂತಂದು ನೋಡಿಕೊಂಡು ಅದ್ರ ಮೇಲೆ ನೀವು ಖಾರನ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಮಸಾಲ ಮಜ್ಜಿಗೆ ಅಥವಾ ಮಜ್ಜಿಗೆ ಸಾರು ರೆಡಿ ಆಯ್ತು.
ಇದನ್ನು ಮಸಾಲ ಮಜ್ಜಿಗೆನೂ ಅಂತಂದು ಕರೀತಾರೆ. ಇಲ್ಲಾಂದ್ರೆ ಮಜ್ಜಿಗೆ ಸಾರು, ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ಮಜ್ಜಿಗೆ ಸಾರು ಅಂತಂದು ಕರಿತೇವೆ ನಾವು. ಇದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಕುಡಿದ್ರೆ ಇದು ಸೇಮ್ ಮಸಾಲ ಮಜ್ಜಿಗೆ ಟೇಸ್ಟ ಇರುತ್ತೆ ಇದು. ನಿಮ್ಗೆ ಯಾವಾಗಾದ್ರೂ ಸಾಂಬಾರು ಮಾಡ್ಕೊಳಕ್ಕೆ ಬೇಜಾರಾದ್ರೆ ನೀವು ಇದನ್ನು ಒಂದು ಸರಿನ ಟ್ರೈ ಮಾಡಿ ನೋಡಿರಿ. ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ನೀವು ಇದನ್ನು ಅನ್ನದ ಜೋಡಿ, ಚಪಾತಿ ಜೋಡಿ, ರೊಟ್ಟಿ ಜೋಡಿ ಎಲ್ಲದ್ರ ಜೊತೆಗೂ ಬಾಡಿಸ್ಕೊಂಡು ತಿನ್ಬೋದು. ಸೊ ಇವತ್ತಿನ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವೀಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.